ನಮಸ್ಕಾರ ಎಲ್ಲರಿಗೂ. ಇವತ್ತು ಒಂದು ಬಿಜಾಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನ ನಾಗರಾಳ ಗ್ರಾಮದಲ್ಲಿ ಇದ್ದೀನಿ. ಇವತ್ತು ಕೇವಲ ಎರಡು ಸಾವಿರದಿಂದ ಮೂರು ಸಾವಿರ ಜನಸಂಖ್ಯೆ ಇರುವಂಥ ಈ ಪುಟ್ಟ ಗ್ರಾಮದಲ್ಲಿ ವಿಶ್ವ ತತ್ವ ಚಿಂತನೆಗಳು ನಡೆಯುವಂಥ ಪರಿಷತ್ ಕಾರ್ಯಕ್ರಮ ನಡೀತಾ ಇದೆ. ಪ್ರತಿ ವರ್ಷ ಹೊಸ ವರ್ಷ ಆರಂಭವಾಗುವ ಮುನ್ನ ದಿನ ಇಲ್ಲಿ ಬಹಳಷ್ಟು ಸಿದ್ಧತೆಗಳು ನಡೀತವೆ. ದೂರದ ರಾಜ್ಯ ರಾಷ್ಟ್ರಗಳಿಂದ, ಜಿಲ್ಲೆಗಳಿಂದ ವಿಶ್ವ ಚಿಂತನೆ ಚಿಂತನೆ ಮಾಡಲಿಕ್ಕೆ ತತ್ವ ಪರಿಷತ್ತಿನ ಒಂದು ಇಲ್ಲಿ ವಿಶ್ವ ತತ್ವ ಜ್ಞಾನ ಪರಿಷತ್ ಅನ್ನುವ ಒಂದು ವೇದಿಕೆ ಪ್ರತಿ ವರ್ಷ ಕಲ್ಪಿಸಿಕೊಡ್ತಾ ಇರುತ್ತೆ. ಹೀಗಾಗಿ ಇಲ್ಲಿ ಧರ್ಮ ಚಿಂತನೆ ನಡೀತೆ. ಸಿದ್ಧಾರೂಢರ ಪರಂಪರೆಯನ್ನ ಸಾರುವಂಥ ಏಕೈಕ ಮಠ ನಾಗರಾಳ ಗ್ರಾಮದಲ್ಲಿದೆ. ನೀವು ಕೂಡ ಬಿಜಾಪುರದಿಂದ ಬಬಲೇಶ್ವರಕ್ಕೆ ಬಂದು ಅಲ್ಲಿಂದ ಏಳು ಕಿಲೋಮೀಟರು, ನಿಡೋಣಿಯಿಂದ ಮೂರು ಕಿಲೋಮೀಟರ್ ಕ್ರಮಿಸಿದರೆ ಸಿಗುವುದೇ ನಾಗರಾಳ ಪವಿತ್ರವಾದ ಕ್ಷೇತ್ರ. ಸಿದ್ಧಾರೂಢರ ಪರಂಪರೆಯನ್ನು ಸಾರುವಂಥ ಅಭಿನವ ಶ್ರೀಗಳು ಇಲ್ಲಿ ನೆಲೆಸಿದ್ದಾರೆ. ಇಲ್ಲಿ ಸಾಕಷ್ಟು ಅವರು ಅನುಷ್ಠಾನಗಳನ್ನು, ಎಂಟು ಅನುಷ್ಠಾನಗಳನ್ನು ಗೈದ ನಂತರ ಈಗ ಹದಿನೆಂಟನೇ ವರ್ಷದ ವಿಶ್ವ ತತ್ವಜ್ಞಾನ ಪರಿಷತ್ತನ್ನ ಆಯೋಜನೆ ಮಾಡ್ಕೊತ ಬಂದಿದ್ದಾರೆ. ಹೀಗಾಗಿ ಇವತ್ತು ಅದರ ಆ ಬೆಳಕು ಈ ಪರಿಸರದಿಂದ ಹೊರಟು ಎಲ್ಲ ರಾಜ್ಯಗಳಿಗೆ ಕೇಳ್ತಾ ಇದೆ. ಏನ್ ನಡೀತಾ ಇದೆ ಇಲ್ಲಿ ಅನ್ನೋದು ಬಹಳ ವಿಶೇಷವಾಗಿ ಇಲ್ಲಿ ಆಯೋಜನೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಈ ಟ್ರಸ್ಟಿನ ಕಮಿಟಿಗಳು ಹಾಗೂ ಇಲ್ಲಿನ ಆ ಜ್ಞಾನಾಸಕ್ತರು ಇಲ್ಲಿ ಬಹಳಷ್ಟು ಕಾರ್ಯಕ್ರಮಗಳನ್ನು ನಡ್ಕೊ ಮಾಡ್ಕೋತ ಬಂದಿದ್ದಾರೆ. ಹೀಗಾಗಿ ನನ್ನ ಗ್ರಾಮದಿಂದ ಸ್ವಲ್ಪ ಅನಿತ ದೂರ ಅಂತ ಮೂರು ಕಿಲೋಮೀಟರ್ ಇರುವಂಥ ನಾಗರಾಳ್ ಗ್ರಾಮ. ದಯವಿಟ್ಟು ನಾಗರಾಳ್ ಅಂದ್ರೆ ಬಹಳಷ್ಟು ನಾಗರಾಳ್ ಗ್ರಾಮಗಳಿವೆ, ಆ ಅದಲ್ಲ, ಇದು ಬಿಜಾಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನ ನಾಗರಾಳ್ ಗ್ರಾಮ. ನೀವು ಈ ಕಡೆಯಿಂದ ಅಥಣಿಯಿಂದ ಮಾರ್ಗವಾಗಿ ಬಂದ್ರೆ ಸಾವಳಿಗೆ ಮಾರ್ಗವಾಗಿ ನೀವು ಕಲಬುರಗಿಯಿಂದ ಕೇವಲ ಎರಡು ಕಿಲೋಮೀಟರ್ ಅಂತರದಲ್ಲಿರುವಂಥ ಮಾ ಬಾಗಲಕೋಟೆ ಜಿಲ್ಲೆಯ ಕೊನೆಯ ಗ್ರಾಮ ಆದಂಥ ಕಲಬುರಗಿಯಿಂದ ಮೂರು ಕಿಲೋಮೀಟರ್ ಅನಿತಿ ದೂರದಂಥ ನಾಗರಾಳ್ ಗ್ರಾಮದಲ್ಲಿ ಆ, ಪರಮಾನಂದ ಯೋಗಾಶ್ರಮ ನೀವು ನೋಡಲಿಕ್ಕೆ ಸಿಗತ್ತೆ. ಯಾರಾದರೂ ನೀವು ತತ್ವ ಚಿಂತನೆಗಳನ್ನು, ಸಿದ್ಧಾರೂಢರ ಪರಂಪರೆಯನ್ನು, ಫಿಲಾಸಫಿ ಅಂದರೆ ತತ್ವ ಚಿಂತನೆಗಳನ್ನು ನೀವೇನಾದರೂ ಕಲಿಯೋರಿದ್ರೆ, ಮತ್ತು ನೀವು ತತ್ವ ತತ್ವಗಳನ್ನು ಕಲಿಯೋರಿದ್ರೆ, ನಿಜಗುಣರ ತತ್ವ ಪದಗಳನ್ನು ಏನಾದರೂ ಅದರ ಬಗ್ಗೆ ಅಧ್ಯಯನ ಮಾಡಲಿಕ್ಕೆ ನಿಮಗೆ ಇಲ್ಲಿ ಸದಾವಕಾಶ ಇದೆ. ನಾಳೆಯಿಂದ ಅಂದರೆ ಹೊಸ ವರ್ಷಕ್ಕೆ ನಡೆಯುವಂಥ ಕಾರ್ಯಕ್ರಮ ಒಂದನೇ ತಾರೀಕು, ಎರಡು, ಮೂರು ಇಲ್ಲಿ ಬಹಳಷ್ಟು ಕಾರ್ಯಕ್ರಮಗಳಲ್ಲಿ ಆಯೋಜನೆಗಳನ್ನು ಮಾಡ್ತಾ ಇದ್ದಾರೆ. ಮೊದಲನೇ ದಿನ ಒಬ್ಬೊಬ್ಬರಿಗೆ ಒಂದೊಂದು ವಿಷಯ ಮಂಡನೆ ಮಾಡಲಿಕ್ಕೆ ಇಲ್ಲಿ ಅವಕಾಶ ಇದೆ. ಬಹಳಷ್ಟು ವಿದ್ವಾಂಸರು ಇಲ್ಲಿ ಬಂದು ಆ ಕೊಟ್ಟಂತ ವಿಷಯದ ಮೇಲೆ ತತ್ವ ಚಿಂತನೆ, ಜ್ಞಾನ ಚಿಂತನೆ ಪರಿಷತ್ತಿನಲ್ಲಿ ಭಾಗವಹಿಸಲಿಕ್ಕೆ ಬರ್ತಾ ಇದ್ದಾರೆ. ದೂರದ ರಾಜ್ಯಗಳಿಂದ ಬರ್ತಾ ಇದ್ದಾರೆ, ಸಾಕಷ್ಟು ವಿದ್ವಾಂಸರು ಬರ್ತಾ ಇದ್ದಾರೆ, ಆಸಕ್ತರು ಬರ್ತಾ ಇದ್ದಾರೆ. ನಾವು ಕೂಡ ಬಂದಿದ್ದೀವಿ ಇವತ್ತು. ನಾಳೆಯಿಂದ ನಿಮ್ಗೆ ಏನೇನು ಕಾರ್ಯಕ್ರಮ ಇಲ್ಲಿ ನಡೀತವೆ ಅದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ತೀನಿ. ಆ ಆ ಈ ಮಠದಲ್ಲಿ ಏನೇನು ವ್ಯವಸ್ಥೆ ಇದೆ ಅನ್ನೋದು ಸಂದರ್ಶನ ಮೂಲಕ ನಿಮಗೆಲ್ಲ ವಿಡಿಯೋಗಳು ಬರ್ತಾ ಇರ್ತವೆ. ದಯವಿಟ್ಟು ಎಲ್ಲ ನೋಡ್ತಾ ಇದ್ರಿ. ಯಾರಾದರೂ ಇಲ್ಲಿ ಬರೋರಿದ್ರೆ ಅದನ್ನೆಲ್ಲ ನಿಮಗೆ ಕಮೆಂಟ್ ಮೂಲಕ ನೀವು ತಿಳಿಸಿದರೆ ಆ, ಸಂಪೂರ್ಣ ಮಾಹಿತಿ ನಿಮ್ಗೆ ತಿಳಿಸಲಾಗೋದು. ಮುಂಚಿತವಾಗಿ ನೀವು ಗುರುಗಳನ್ನ ಭೇಟಿ ಆದರೆ, ತತ್ವ ತಿಂಚ ಚಿಂತನೆ ಮಾಡೋರಿದ್ರೆ, ಆ ವಿಶ್ವ ತತ್ವ ಜ್ಞಾನ ಪರಿಷತ್ತಿನಲ್ಲಿ ನೀವು ಭಾಗವಹಿಸ್ಬೇಕಂದ್ರೆ ನೀವು ಕೂಡ ಖಂಡಿತವಾಗಿ ಬನ್ನಿ. ಹೊಸ ವರ್ಷ ಆಚರಣೆ ಮಾಡ್ಲಿಕ್ಕೆ ನೀವೆಲ್ಲ ಆ ಕಡೆ ಈ ಕಡೆ ಹೋಗೋ ಬದಲು ತತ್ವ ಚಿಂತನೆಯಲ್ಲಿ ಬಹಳಷ್ಟು ವಿದ್ವಾಂಸರು ಬರ್ತಾ ಇದ್ದಾರೆ. ಜೊತೆಗೆ ಎರಡನೇ ತಾರೀಕು ಆ, ಬೀದರಿನ ಶಿವಕುಮಾರ ಮಹಾಸ್ವಾಮೀಜಿಯವರ ಆಗಮನ ಆಗ್ತಾ ಇದೆ. ಅವರಿಂದ ಧರ್ಮ ಚಿಂತನೆ, ತತ್ವ ಚಿಂತನೆಗಳ ಬಗ್ಗೆ ಬಹಳಷ್ಟು ಇಲ್ಲಿ ಚರ್ಚೆಗಳು ಆ ನಡೀತಾ, ವಿಮರ್ಶೆಗಳು ನಡೀತಾ ಇರ್ತವೆ. ನೀವು ಬ- ಭಾಗವಹಿಸಿ. ಪ್ರತಿ ವರ್ಷ ಕೂಡ ನೀವು ಬನ್ನಿ. ಪ್ರತಿ ವರ್ಷ ಹೊಸ ವರ್ಷದ ದಿನ ಇಲ್ಲಿ ಕಾರ್ಯಕ್ರಮಗಳು ಮೂರು ದಿನ ನಡೀತವೆ. ಸತತವಾಗಿ ಹಗಲು ರಾತ್ರಿ ಕಾರ್ಯಕ್ರಮ ನಡೆಯುವಂತ ಏಕೈಕ ಗ್ರಾಮ ನ- ನಾಗರಾಳ ಗ್ರಾಮ, ಬಿಜಾಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನ ಬಹಳಷ್ಟು ಧರ್ಮ ಜಾಗೃತಿಯನ್ನು ಮಾಡ್ಕೊತ ಹೊಂಟಿದೆ. ಹೀಗಾಗಿ ನೀವು ಕೂಡ ಭಾಗವಹಿಸಿ ಅಂತ ಹೇಳುತ್ತಾ ಬನ್ನಿ. ಆ ಸಂದರ್ಶನ ಮೂಲಕ ಎಲ್ಲವನ್ನ ನಿಮಗೆ ಆ, ಎಳೆ ಎಳೆಯಾಗಿ ಎಲ್ಲ ತೋರಿಸ್ಕೊಡ್ತೀನಿ. ಆ, ಮುಂದಿನ ಭಾಗದಲ್ಲಿ ಎಲ್ಲವೂ ಬರುತ್ತೆ. ಪ್ರವಚನ ಇತ್ಯಾದಿ ತತ್ವಗಳನ್ನ ನಿಮಗೆಲ್ಲ ತೋರಿಸ್ತಾ ಹೋಗ್ತೀನಿ. ಅಲ್ಲಿವರೆಗೆ ಕಾಯ್ತಾ ಇರಿ.